ಸರ್, ಈಗ ತಾವು RSS ಸಂಘ ಪರಿವಾರದಿಂದ ಬಂದವರು, ಆದರೂ ಸಹಿತ ಈಗ ಕಾಂಗ್ರೆಸ್ನಲ್ಲಿ ಸೇರ್ಪಡೆ ಆಗಿದ್ದೀರಿ. ಅದರಲ್ಲಿ ಅದಕ್ಕೂ ಇದಕ್ಕೆ ಹೊಂದಾಣಿಕೆ ಭಾಳ ಕಷ್ಟ ಆಗ್ತಿರ್ಬೇಕಲ್ಲ ಸರ್?
ಸಂಘ ಪರಿವಾರ ಕೆಲಸಕ್ಕೂ ಮತ್ತು ಭಾರತೀಯ ಜನತಾ ಪಕ್ಷ ಯಾವುದೇ ಸಂಬಂಧ ಇಲ್ಲ. ವೈಯಕ್ತಿಕವಾಗಿ ಸಂಘ ಒಬ್ಬ ಕಾರ್ಯಕರ್ತನ, ಸ್ವಯಂ ಸೇವಕನ ದೇಶಕ್ಕಾಗಿ ದೇಶದ ಸ್ವಾಭಿಮಾನ ಬೆಳೆಸಿ ಸತ್ಪ್ರಜೆಗಳನ್ನು ಮಾಡುವಲ್ಲಿ ಸಂಘ ದೊಡ್ಡದಾದಂಥ ಕೆಲಸ ಮಾಡ್ತಾ ಇದೆ. ಧರ್ಮೋ ರಕ್ಷಿತ ರಕ್ಷಿತ ಎಂಬ ಧ್ಯೇಯದೊಡನೆ ಸಂಘ ಕೆಲಸ ಮಾಡುವಾಗ ಸಂಘದ ಯಾವುದೇ ಹಿರಿಯರಾಗಲಿ ಇಂಥದೇ ಪಕ್ಷಕ್ಕೆ ಕೆಲಸ ಮಾಡಬೇಕಂತ ನಿರ್ದೇಶನ ಕೊಟ್ಟಿಲ್ಲ, ಕೊಡುವುದಿಲ್ಲ. ಹೀಗಾಗಿ ಸಂಘಕ್ಕೂ ಯಾವುದೇ ಪಕ್ಷಕ್ಕೂ ಸಂಬಂಧವಿಲ್ಲ ಅನ್ನೋದನ್ನ ನಾನು ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಇನ್ನು ಸಂಘದ ವಿಷಯ ಬಂದಾಗ, ನಾನೇನಾದರೂ ಇವತ್ತು ಸಂಸ್ಕಾರವನ್ನು ಪಡೆದು ಇವತ್ತು ಈ ಸ್ಥಿತಿಯಲ್ಲಿ ಯಾವುದೇ ಪಕ್ಷದಲ್ಲಿ ನಾಯಕತ್ವ ಗುಣಗಳನ್ನು ಪಡೆದು ಮಾತಾಡುವಂತಹ ಒಂದು ಧೈರ್ಯ ಕೊಟ್ಟದ್ದಾದರೆ ಅದು ಸಂಘನಂತ ಹೇಳಕ್ಕೆ ಇಚ್ಛೆಪಡ್ತೇನೆ. ಹೀಗಾಗಿ ನಾನು ಸಂಘದ ಸ್ವಯಂ ಸೇವಕ ಮುಂಚೆನಿದ್ದೆ, ಈಗೂ ಇದ್ದೇನೆ, ಮುಂದೆನೂ ಇರ್ತೀನಿ. ಅದು ಪ್ರಥಮದಲ್ಲಿ ನಿಮಗೆ ಆ ಒಂದು ಸ್ಪಷ್ಟನೆ ನೀಡ್ತೇನೆ. ಎರಡು ವಿಷಯ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಾಗಿದ್ದೆ. ಆದರೆ ಭಾರತೀಯ ಜನತಾ ಪಕ್ಷ ಈಗ ಕೆಲವೊಬ್ಬರ ಪಟ್ಟಭದ್ರ ಹಿತಾಸಕ್ತಿಗಳ ಕೈಯಲ್ಲಿ ಸಿಕ್ಕಾಕೊಂಡಿದೆ. ಕಾರ್ಯಕರ್ತರು ನಿಜವಾಗ್ಲೂ ಕೆಲಸ ಮಾಡುವಂತಹ ಕಾರ್ಯಕರ್ತರಿಗೆ, ನೈಜ ಕಾರ್ಯಕರ್ತರಿಗೆ ಬೆಲೆ ಇಲ್ಲ. ಅಲ್ಲಿ ಯಾರ ಹತ್ರ ಧನವಂತರಿದ್ದಾರೋ, ಯಾರ ಹತ್ರ ತೋಳ್ಬಲಿದೋ ಅಂಥವರಿಗೆ ಮಾನ್ಯತೆ ಕೊಡುವಂತಹ ಪಕ್ಷವಾಗಿದೆ. ಯಾರು ನೈಜವಾಗಿ ಕೆಲಸ ಮಾಡ್ತಾರೋ ಅವ್ರಿಗೆ ಬೆಲೆ ಇಲ್ಲ. ಹೀಗಾಗಿ ನಾನು ಅಲ್ಲಿ ನಮ್ಮ ಒಂದು ಸಮಾಜಕ್ಕೆ ಆದಂಥ ಅನ್ಯಾಯವನ್ನು ಪ್ರತಿಭಟಿಸಿ ಕಳೆದ 4 ಕ್ಷೇತ್ರದಲ್ಲಿ ನಾನು ಮತ್ತು ನನ್ನ ಸಹೋದರ ಮಹೇಂದ್ರ ನಾಯ್ಕ ಅವರು ಭಾರತೀಯ ಜನತಾ ಪಕ್ಷದಿಂದ MLA ticket ಕೇಳಿದ್ದೀವಿ. ಕೊನೆ ಹಂತದಲ್ಲಿ ಈಗಿರುವಂತಹ ಮಹಾನ್ ನಾಯಕ ರಮೇಶ್ ಜಿಗಜಿಣಗಿ ಅವರು ಮತ್ತು ಕಾರಜೋಳ ಅವರ ಕುತಂತ್ರದಿಂದ ನಮ್ಮ ಟಿಕೆಟ್ ತಪ್ಪೋಯಿತು ಮತ್ತು ಅಲ್ಲಿ ಭಾರತೀಯ ಜನತಾ ಪಕ್ಷ ಹೀನವಾಗಿ ಸೋಲುವಂತಹ ಒಂದು ಸಂದರ್ಭ ಕೂಡ ಬಂತು. ಇದಕ್ಕೆ ಕಾರಣೀಭೂತ ಯಾರು ಪಕ್ಷ ತಿಳಿದಿಲ್ಲ. ಅಲ್ಲಿಯೂ ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಿದರು. ಸುಲಭವಾಗಿ ಗೆಲ್ಲುವಂತಹ ಕ್ಷೇತ್ರ ಆಗಿತ್ತು. ನಂತರ ದಿನಗಳಲ್ಲಿ ಆದರೂ ಕೂಡ ನಾವು ನಮ್ಮ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಮತ್ತೆ ಪಕ್ಷ ಕೆಲಸ ಮಾಡಿದ್ದೀವಿ. ಪಕ್ಷ ಕೊಟ್ಟಂತಹ ಪ್ರತಿಯೊಂದು ಜವಾಬ್ದಾರಿಯನ್ನು ಅತ್ಯಂತ ಶ್ರದ್ಧೆಯಿಂದ ನಾವು ನಿಭಾಯಿಸಿದ್ದೀವಿ. ನಂತರ ಅದು ಆದದ್ರೇನು, ಲೋಕಸಭೆಯಲ್ಲಿ ಕೂಡ ನಾನು ಅತ್ಯಂತ ಪ್ರಬಲವಾಗಿ ನಾನು ಒಬ್ಬ ಆಕಾಂಕ್ಷಿಯಾಗಿದ್ದೆ, ಟಿಕೆಟನ್ನು ಕೇಳಿದ್ದೆ. ಕೊನೆಯ ಹಂತವರೆಗೂ ತೆಗೆದುಕೊಂಡು ನನಗೂ ಮೋಸ ಮಾಡಿದರು. ಹಾಗಾದರೆ ಪ್ರತಿ ಬಾರಿ ಈ ಸಮಾಜ ಈ ಮೋಸಕ್ಕೆ ಒಳಗಾಗಬೇಕಾ? ನಮ್ಮ ಸಮಾಜಕ್ಕೆ ಸ್ವಾಮಿನಿ ಇಲ್ವಾ? ಅಷ್ಟಾದರೂ ಕೂಡ ಈಗಿರುವಂತಹ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಬಂಜಾರ ಸಮಾಜವನ್ನು ಅತ್ಯಂತ ಕೀಳು ಮಟ್ಟದಲ್ಲಿ ಸಂಬೋಧಿಸಿ ಮಾತಾಡ್ತಾರೆ. ಬಹುಶಃ ಮಾಧ್ಯಮದ ಮಿತ್ರರ ಸಮ್ಮುಖದಲ್ಲಿ ಆದಂಥ ಒಂದು ಘಟನೆಯನ್ನು ಮತ್ತೆ ನಿಮ್ಮನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ಯಾರು ಬಂಜಾರರು? ನಾನು ಅವ್ರಿಗೆ ಓಟ್ ಕೇಳಿದ್ದೇನ್ರಿ? ಯಾರು ಓಟ್ ಹಾಕೊಳಕ್ಕೆ ಹೋಗ್ಬಿಡ್ರಿ ಅಂತ ಅತ್ಯಂತ ಒಂದು ಕೆಟ್ಟದಾಗಿ ನಡೆಸುವಂಥ ಸಂದರ್ಭದಲ್ಲಿ ನಾನು ನನ್ನ ಸಮಾಜದ ಒಂದು ಗೌರವ, ಸಮ್ಮಾನ, ಅಭಿಮಾನಕ್ಕೋಸ್ಕರವಾಗಿ ಪಕ್ಷವನ್ನು ತ್ಯಜಿಸಿ ಅಂತಹ ಒಬ್ಬ ಅಸಂವಿಧಾನಿಕ ವ್ಯಕ್ತಿ, ಅಸಮರ್ಥ, ಅಯೋಗ್ಯ ವ್ಯಕ್ತಿಗೆ ಪಾಠ ಕಲಿಸೋಸ್ಕರವಾಗಿ ನಾನು ಹೊರಗೆ ಬಂದಿದ್ದೇನೆ. ಹೀಗಾಗಿ ಯಾವ ಪಕ್ಷ ಸಮಾಜ ಹಿತವನ್ನು ಕಾಯ್ತದೋ, ಯಾವ ಪಕ್ಷ ಸಮಾಜದ ಗೌರವವನ್ನು ಕಾಯ್ತದೋ ಅವ್ರ ಜೊತೆ ನಿಲ್ಬೇಕಂತ ಇವತ್ತಿನ ಕಾಂಗ್ರೆಸ್ ಪಕ್ಷನ ಬೆಂಬಲಿಸಿ ರಾಜು ಅಲ್ಗೂರ ಪರವಾಗಿ ಇಡೀ ಜಿಲ್ಲೆಯಲ್ಲಿ ಕಾಲಿಗೆ ಚಕ್ರವನ್ನು ಕಟ್ಟಿಕೊಂಡು ತಾಂಡ ತಾಂಡಗಳಿಗೆ ಸುತ್ತಿ ನಾನು ಪ್ರಚಾರ ಮಾಡಿದ್ದೇನೆ. ಬಂಜಾರ ಸಮಾಜದ ಒಕ್ಕೂರಿನಿಂದ ಕೂಗಾಗಿದೆ. ಈ ಬಾರಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ರಮೇಶ್ ಜಿಗಜಿಣಗಿಯವರ ಉದ್ದಟನಕ್ಕೆ ಸರಿಯಾದ ಪಾಠ ಕಲಿಸಬೇಕು. ಆ ಮನುಷ್ಯನಿಗೆ ಮನೆ ಕಳಿಸೋಣ, ರಾಜು ಅಲ್ಗೂರನ್ನ ಆರಿಸಿ ಸಂಸತ್ತಿಗೆ ಕಳಿಸೋಣ, ನಮ್ಮ ಸಮಾಜದ ಸ್ವಾಭಿಮಾನ ಗೌರವವನ್ನು ಕಾಪಾಡೋಣ ಅಂತ ಇವತ್ತು ಜನರೇ ತಾಂಡದಲ್ಲಿ ಹೇಳುವಾಗ ಖಂಡಿತವಾಗಿಯೂ ಈ ಬಾರಿ ಬಂಜಾರರ ಒಂದು ಆಶೀರ್ವಾದ ರಾಜು ಅಲ್ಗೂರ ಮೇಲಿದೆ. ನಿಶ್ಚಿತವಾಗಿ ರಾಜು ಅಲ್ಗೂರರ ಜಯ ಖಂಡಿತ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಸರ್, ರಾಜು ಅಲ್ಗೂರು 2 ಸಲ MLA ಇದ್ದಾಗ ಇವ್ರು ಮಾಡೋ ಒಟ್ಟು ತಾಂಡದ ಕೆಲಸಗಳನ್ನು ಸಹಿತ ಮಾಡಲಿಲ್ಲ, ತಾಂಡದವರಿಗೆ ಹೀಯಾಳಿಸಿ ಮಾತಾಡಿಸಿದ್ದಾರೆ ಅಂಥೇಳಿ ಎಲ್ಲ ತಾಂಡದ ಕೆಲವೊಂದು ಅವ್ರ ಮತಕ್ಷೇತ್ರ ಬರೋ ತಾಂಡದ ಪ್ರಮುಖರು ಹೇಳ್ತಾ ಇದ್ದಾರೆ ಸರ್. ಮತ್ತು ಅವ್ರಿಗೆ ಬೆಂಬಲ ಮಾಡ್ಬೇಕಾ?
ನೋಡಿ, ರಾಜಕೀಯವಾಗಿ ಯಾವುದೋ ಮಾತಾಡಿದ ವಿಷಯಗಳನ್ನು ಈಗ ತೆಗೆದು ರಾಜಕೀಯ ಬಳಸ್ಕೊಳ್ಳೋದು ತಪ್ಪು. ಜ್ವಲಂತವಾಗಿ ದಾಖಲೆಗಳಿದ್ದರೆ ದಾಖಲೆ ಮುಖಾಂತರ ಮಾತಾಡ್ಬೋದು. ಈಗ ರಮೇಶ್ ಜಿಗಜಿಣಗಿ ಮಾತಾಡಿದಂತಹ ದಾಖಲೆಗಳು ನಿಮ್ಮ ಮಾಧ್ಯಮದ ಮುಂದೆ ಇದೆ. ಏನಾದರೂ ಮಾತಾಡ್ಬೇಕಾದ್ರೆ ನಮ್ಮಲ್ಲಿ ದಾಖಲಿದ್ದಾಗ ಮಾತ್ರ ಅದಕ್ಕೆ ಪೂರ್ವಕವಾಗಿ ಮಾತಾಡ್ಬೋದಾಗಿತ್ತು. ಹೀಗಾಗಿ ರಾಜಕೀಯ ಪ್ರೇರಿತ ಕೆಲವೊಬ್ಬರು ಅಲ್ಲಿಯೂ ಇರ್ತಾರೆ, ಇಲ್ಲಿಯೂ ಇರ್ತಾರೆ. ತಮ್ಮ ತಮ್ಮ ಸ್ವಹಿತಾಸಕ್ತಿಗೋಸ್ಕರವಾಗಿ, ತಮ್ಮ ತಮ್ಮ ರಾಜಕೀಯ ಒಂದು ಜೀವನಕ್ಕಾಗಿ ಈ ರೀತಿಯಾಗಿ ಇಲ್ಲಸಲ್ಲದ ಆರೋಪಗಳನ್ನು ಮಾಡ್ತಾರೆ. ಅದನ್ನು ನಾನು ಖಡಾಖಂಡಿತವಾಗಿ ಅಲ್ಲಗಳ್ತೇನೆ. ರಾಜು ಅಲ್ಗೂರವರು ಹುಟ್ಟು ಹೋರಾಟಗಾರರು, ಅತ್ಯಂತ ಸುಸಂಸ್ಕೃತ ಮನೆತನದಿಂದ ಬಂದವರು, ವಿದ್ಯಾವಂತರು, ಒಬ್ಬ ಪ್ರಾಧ್ಯಾಪಕ ಒಂದು ಸಮಾಜವನ್ನ ಹೀಯಾಳಿಸಿ ಮಾತಾಡ್ತಾರೆ ಅಂತ ನಾನಂತರ ನಂಬೋದಿಲ್ಲ. ಹಾಗೇನಾದರೂ ನಿಮ್ಮಲ್ಲಿ ದಾಖಲಾತಿಗಳಿದ್ರೆ, ಪುರಾವೆಗಳಿದ್ರೆ ಕೊಡಿ, ಇವತ್ತೇ ನಾನು ಅವರ ಬೆಂಬಲಿಸಲು ಬಿಡ್ತೀನಿ. ಹೀಗಾಗಿ ಯಾರು ಹೇಳಿದಾರೋ ಅವ್ರ ಸವಾಲು ಹಾಕ್ತೀನಿ. ಸುಮ್ಮನೆ ರಾಜಕೀಯವಾಗಿ ಮಾತಾಡೋದು ಬೇಡ. ನೈಜವಾಗಿ ಯಾವ ಪಕ್ಷ ನಮ್ಮ ಜೊತೆಗಿದೆಯೋ, ಯಾವ ಪಕ್ಷ ನಮಗೆ ಸೂರನ್ನು ಕೊಟ್ಟದು, ಯಾವ ಪಕ್ಷ ನಮಗೆ ಸ್ವಾಭಿಮಾನ ಕೊಟ್ಟಿದೆಯೋ, ಯಾವ ಪಕ್ಷ ನಮ್ಮ ಮೀಸಲಾತಿಯ ಅವಕಾಶ ಕೊಟ್ಟಿದೆಯೋ ಅಂತ ಪಕ್ಷ ನಿಂತ್ಕೊಳ್ಳೋಣ. ಇವರು ಮೀಸಲಾತಿ ಸೌಲಭ್ಯನ ಕಿತ್ಕೊಂಡ್ರಲ್ರಿ, ಒಳ ಮೀಸಲಾತಿಯ ಹುನ್ನಾರನ್ನು ಮಾಡಿ ನಮ್ಮ ಜನರು ಒಕ್ಕಲಿಸಿದ್ರಲ್ಲ, ದಲಿತ ಸಮಾಜಗಳ ಮಧ್ಯೆ ಬೆಂಕಿ ಹಚ್ಚಿದ್ರಲ್ಲ, ಈ ಭಾರತೀಯ ಜನತಾ ಪಕ್ಷಕ್ಕೆ ಏನ್ ಹೇಳ್ತೀರಿ?
ನೀವೇ ಅದನ್ನು ಸಮರ್ಥನೆ ಮಾಡ್ಕೊಂಡಿದ್ದೀರಲ್ಲ.
ಸಮರ್ಥನೆ ಮಾಡಿಲ್ಲ. ಸಮರ್ಥನೆ ಒಳ ಮೀಸಲಾತಿಯನ್ನು ಅಧ್ಯಯನ ಮಾಡಿಕೊಂಡು ಜನಕ್ಕೆ ಹೇಳಬೇಕು ಅಂತ ಮಾತನ್ನು ಹೇಳಿದ್ದೆ. ಆದರೆ ಅಧ್ಯಯನ ಮಾಡಿದಂಥ ಅದರಿಂದ ಆಗುವಂತಹ ಆಗು ಹೋಗುಗಳನ್ನು ಅಧ್ಯಯನ ಮಾಡಿದ ನಂತರ ಅದು ಸಮಾಜಕ್ಕೆ ಮಾರಕವಾಗಿದೆ. ಹೀಗಾಗಿ ಅದನ್ನು ಸಂಪೂರ್ಣವಾಗಿ ನಾನು ಅಲ್ಲಗಳ್ತೇನೆ.
ಹಾಗಾದ್ರೆ ಈ ಸದಾಶಿವ ಆಯೋಗ ವರದಿ ಸರಿ ಅಂತಾನ ಸರ್ ನಿಮ್ಮ ಅಭಿಪ್ರಾಯ ಪ್ರಕಾರ?
ಸದಾಶಿವ ಆಯೋಗದ ವರದಿ ಅಂತ ಯಾರು ಹೇಳಿ ಸರಿ ಅಂತ ಯಾರು ಹೇಳಿದ್ದಾರೆ?
ಮತ್ತು ಅವರು ಕಾಂಗ್ರೆಸ್ದವ್ರು ಶಿಫಾರಸು ಮಾಡಿದ್ದಾರೆ ಅಂತ ಹೇಳ್ತಾರಲ್ಲ ಕೇಂದ್ರಕ್ಕೆ.
ಯಾವ ವೇದಿಕೆಯಲ್ಲಿ ಹೇಳಿದ್ದೇವೆ? ಶಿಫಾರಸು ಮಾಡಿದ್ದ ದಾಖಲೆಗಳು ಮುಂದಿದ್ದರೆ ಬನ್ನಿ ಚರ್ಚೆ ಮಾಡೋಣ.
Thank you sir.